ಮನೆಯಿಂದ ಹೊರಗೆ ಬಂದ್ಬಿಟ್ಟೆ. ಈಗ ಹೇಗಾದ್ರೂ ಮಾಡಿ ರಾಕೇಶ ಹೋಗಿ ಸೇರ್ಕೋಬೇಕು. ಇದಕ್ಕೆ ನಿಂದಯೆ ತುಂಬಾ ಮುಖ್ಯಪ್ಪ. ನಾನು ಹೋಗೋ ದಾರಿಲಿ ದಾರಿ ದೀಪವಾಗಿ ನೀನೇ ನನ್ನ ಕಾಪಾಡ್ಬೇಕು ತಂದೆ, ನೀನೇ ನನ್ನ ಕಾಪಾಡ್ಬೇಕು.
ನೀನು ಇಟ್ಟ ಗುರಿ ನಾನು ಮುಟ್ಟಬೇಕ ಬಿಡಬೇಕಲ್ಲ ನಾರಾಗಿಣಿ. ಪಂಜರದಲ್ಲಿ ಇಟ್ಟಿದ ಗಿಳಿ ದಿಕ್ಕು ತಪ್ಪು ಹೋಗ್ತಾ ಇದೆ ಅಂದ್ರೆ ಗುರಿ ಇಟ್ಟ ಬೇಟೆಗಾರ ಸುಮ್ಮನೆ ಇರ್ತಾನ? ನಾನು ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನನ್ನ ಪಟ್ಟದ ರಾಣಿಯಾಗಂತ ಆಸೆ ಪಡ್ತಿದ್ರೆ ನೀನು ನನ್ನ ಕಣ್ಣಿಗೆ ಮಣ್ಣೆರ್ಚಿ ಹೋಗ್ತಿದಲ್ಲ. ಬಾರೆ ಬಾರೆ ನನ್ನ ಪ್ರೇಯಸಿ.
ಗಜೇಂದ್ರ, ಬಿಡು, ಬಿಡು ನನ್ನ, ಬಿಡು ನನ್ನ. ನೋಡು, ನಾನು ರಾಕೇಶ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಸುಮ್ನೆ ನನ್ ಸವಾಸಕ್ಕೆ ಬರ್ಬೇಡ. ಒಳ್ಳೆ ಮಾತಿನ ನನ್ನ ದಾರಿ ಬಿಡು.
ಸಿಕ್ಕ ಬೇಟೆಯನ್ನು ಬಿಟ್ಟುಕೊಡಲು ನಾನು ಪುಣ್ಯಕೋಟಿ ಹುಲಿಯಲ್ಲ. ನೀನ್ ಹೇಗೆ ರಾಕೇಶ್ ಪ್ರೀತಿ ಮಾಡ್ತಿದೀಯ, ನಾನು ಕೂಡ ಅದೇ ರೀತಿ ಹುಚ್ಚ ರೀತಿ ಪ್ರೀತಿ ಮಾಡ್ತೀನಿ ಕಣೆ, ಹುಚ್ಚ ರೀತಿ ಪ್ರೀತಿ ಮಾಡ್ತೀನಿ. ಬಾರೆ ಬಾರೆ ನನ್ನ ಪ್ರೇಯಸಿ, ಬಾರೆ ನನ್ನ ರಾಣಿ.
ಬಿಡು, ಬಿಡು, ಅಮ್ಮ, ಬಿಡು, ಕಾಪಾಡಿ, ಯಾರಾದ್ರೂ ಕಾಪಾಡಿ, ಬಿಡು ನನ್ನ, ಬಿಡು ನನ್ನ.
ಏ ಬಿಡ. ಏ ನಾಯಿ, ಏನೋ ಇದನ್ ಲುಚ್ಚ ಕೆಲ್ಸ. ಇವಳನ್ನ ಯಾರಂತ ತಿಳ್ಕೊಂಡಿದೀಯಾ? ಈ ಅಮೃತ ನಾನು ತುಂಬಾ ತುಂಬಾ ಪ್ರೀತಿ ಮಾಡ್ತಿದೀವಿ. ಮನೆಯವ್ರ ಒಪ್ಪಿಗೆ ಪಡೆದು ಮದುವೆನೂ ಹೋಗ್ತೀವಿ. ಹೊರಟು ಹೋಗಿ ಇಲ್ಲಿಂದ ನಾಯಿ.
ಏ ರಾಕೇಶ್, ನಿನ್ನ ಮದುವೆ ಹಾಕಿ ಮನೇಲಿ ಒಪ್ಪೆ ಕೊಡ್ತಾರ? ಈ ಅಮೃತಳ ಅಣ್ಣ ಆದರ್ಸು ನನಗೆ ಮಾತು ಕೊಟ್ಟಿದ್ದಾನೆ, ಅಮೃತಳನ ಮದುವೆ ನಿನ್ ಜೊತೆ ಅಂತ. ಬೇಕಾದ್ರೆ ಉಳ್ಳೆ ಕೇಳೋ ಮುಟ್ಟಾಳ.
ಅಮೃತ, ಈ ನಾಯಿ ಹೇಳ್ತಿರೋ ಮಾತು ನಿಜನಾ? ನಿಮ್ಮ ಅಣ್ಣ ಇವನ್ ಜೊತೆ ಮದುವೆ ಮಾಡ್ತೀನಿ ಅಂತ ಮಾತು ಕೊಟ್ಟವನ?
ಹೌದು ರಾಕೇಶ್, ನಮ್ಮಣ್ಣ ಈ ಪಾಪಿ ಜೊತೆ ಮದ್ವೆ ಮಾಡ್ಕೋಬೇಕು ಅಂತ ಮನೇಲಿ ತುಂಬಾ ಬಲವಂತ ಮಾಡ್ದ. ನಾನು ಎಷ್ಟೇ ಹೇಳಿದ್ರು ನನ್ನ ಮಾತೇ ಕೇಳಲಿಲ್ಲ. ಅದಕ್ಕೆ ಅವನು ಕಾಣದಿರೋ ಹಾಗೆ ನನ್ ಮನೆ ಬಿಟ್ಟು ಓಡ್ ಬಂದ್ಬಿಟ್ಟೆ. ನೋಡಿ, ನಮ್ಮ ಅಣ್ಣನ್ಗೆ ಈ ವಿಚಾರ ಗೊತ್ತಾಗ ಮುಂಚೆ ಬನ್ನಿ, ನಾವ್ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಮದ್ವೆ ಆಗ್ಬಿಡ. ಬನ್ನಿ ರಾಕೇಶ್, ಬನ್ನಿ.
ಚಿನ್ನ, ನಿನ್ ಮದುವೆ ಅದಕ್ಕೆ ನಾನ್ ಬಿಡ್ಬೇಕಲ್ಲ. ನೋಡು ರಾಕೇಶ್, ಈ ಬಂಗಾರದ ಗಿಳಿ ನನ್ನದು. ಈ ಗಿಳಿ ಮೇಲೆ ಕಣ್ಣಾಕಿ ನಿನ್ ಜೀವಕ್ಕೆ ಆಪ ಅಂತ ಅನ್ಕೋಬೇಡ. ಇಲ್ಲಿಂದ ಹೊರಟೋಗು.
ಹೇಳಿ ಗುಳ್ಳಿನರಿ, ನೀನು ಇವ್ರ ಅಣ್ಣನ ದಿಕ್ಕು ತಪ್ಪಿಸಿರ್ಬೋದು, ಆದ್ರೆ ನನ್ ದಿಕ್ಕು ತಪ್ಪಿಸಲು ಸಾಧ್ಯವಿಲ್ಲ. ನಮ್ಮಿಬ್ಬರದು ನಿರ್ಮಲವಾದ ಪ್ರೀತಿ. ಈ ಪ್ರೀತಿಯನ್ನು ಬೇರ್ಪಡಿಸಲು ಯಾವ ದುಷ್ಟ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ಅಮೃತ, ಬಾ ಹೋಗೋಣ.
ಈ ಕಡೆ ಬಾ, ಈ ಕಡೆ. ಏ ನಿನ್ನ
ಏ ಗಜೇಂದ್ರ, ನಿನ್ನ ದೌರ್ಜನ್ಯ ದಿನ ದಿನ ಜಾಸ್ತಿ ಆಯ್ತು. ಇದೇ ನಿನ್ಗೆ ಕೊನೆ ವಾರ್ನಿಂಗು. ಇನ್ನೊಂದ್ ಸ್ವಲ್ಪ ಕಾಣ್ತಾನೆ ಮಂದಲ್ಲಿ ಊತಾಕ್ಬಿಡ್ನಿ ಲೋಫರ್, ಹೋಗೋ ಈಚೆಗೆ.
ಎಲ್ಲೇ ಕಣ, ಟೈಮ್ ಅನ್ನ ನೋಡ್ಕೊತೀನಿ ಕಣ, ಬರ್ತೀನಿ.
ಆ ಶ್ರೀಕೃಷ್ಣ ಪರಮಾತ್ಮನಾಗೆ ಈ ತಂಗಿ ಶೀಲನ ಕಾಪಾಡೋದಕ್ಕೆ ನೀನ್ ಬಂದ್ಬಿಟ್ಯಾ ಅಣ್ಣ, ನೀನ್ ಬಂದ್ಬಿಟ್ಯಾ?
ಅಮೃತ, ಏನಮ್ಮ ಈ ಕಾರ್ ರೇಸ್ತಲ್ಲಿ ಒಬ್ಳೆ? ಆ ಗಜೇಂದ್ರ ಯಾಕೋ ನಿನ್ನೆ ನೋಡಕ್ ಬಂದ ಕಾಣುತ್ತಲ್ಲ.
ಅಣ್ಣ, ನಿನ್ ತಂಗಿ ಕಣ್ಣೀರ್ ಕತೆ ಏನು ಅಂತ ಹೇಳಿ ಅಣ್ಣ. ಈ ಪಾಪಿ ಗಜೇಂದ್ರ ಜೊತೆ ನಾನು ಮದ್ವೆ ಮಾಡಿಸ್ತೀನಿ ಅಂತ ಆದರ್ಶ ಅಣ್ಣ ಮನೆ ಬದುಕು ಹೋಗಾಡ್ದ. ಅದ್ಗೆ ಅಣ್ಣ ಎಷ್ಟೇ ಆಗಲ್ಲ ಅಂತ ಹೇಳಿದ್ರು ಅವ್ರ ಮಾತನ್ನೇ ಕೇಳಲಿಲ್ಲ. ಅದಕ್ಕೆ ನಾನು ಆ ಅಪ್ಪನ ಮಾತು ಅತ್ತಿಗೆ ಮಾತು ಕೇಳ್ಕೊಂಡು ಮನೆ ಬಿಟ್ಟು ಬಂದ್ಬಿಟ್ಟೆ. ಅಣ್ಣ, ಇವರು ರಾಕೇಶ್ ಅಂತ ನನ್ನ ಜೊತೆ ಕಾಲೇಜಲ್ಲಿ ಓದ್ತಿದ್ದವರು, ಡಾಕ್ಟರ್ ಕೋರ್ಸ್ ಮುಗಿಸಿದ್ದಾರೆ. ನಾನು ಇವ್ರನ್ನ ಮನಸಾರೆ ಪ್ರೀತಿ ಮಾಡ್ತಿದ್ದೀನಿ ಅಣ್ಣ. ಈಗ ನೀನೇ ನಿಂತು ನಮ್ಮಿಬ್ರಿಗೂ ಮದ್ವೆ ಮಾಡಿಸ್ಬೇಕು.
ತಂಗಿ, ನಮ್ಮ ಮನೆಯಿಂದ ಬಂದೆ ಬಿಟ್ಟು ಬಂದೆ ಅಷ್ಟೇ. ಆ ಗುಡಿ ಶಾಂತಿಯ ಅಪಸ್ವರ ಕಿಡಿಗಳು ದೂರ ಆಗಿಲ್ವೇ? ನ್ಯಾಯ ನೀತಿ ಧರ್ಮ ಎಂದು ನಂಬಿ ಈ ಹತ್ತೂರಿನ ಜನನಾಯಕನಾದ ಧರ್ಮರಾಜ್ ಎಂಬ ಮಕ್ಕಳಿಂದಲೇ ಅಪಸ್ವರ ಕಿಡಿಗಳು ಶಿಲೆಯ ಅಲೆಯಂತೆ ಎದ್ದು ಅವರ ರಾಜನೀತಿಗೆ ಅಪಕೀರ್ತಿ ತಂದುಕೊಟ್ಟು ಶೋಕ ಸಾಗರದಲ್ಲಿ ಮುಳುಗಿದೆ.
ಅಮೃತ, ನೀನು ನಮ್ಮ ಹತ್ತೂರಿನ ಒಡೆಯರ ಮಗಳೇ, ಇವರು ನಿಮ್ಮ ಅಣ್ಣನ?
ಹೌದು ರಾಕೇಶ್, ನಾನು ಹತ್ತೂರು ನುಡಿಯ ಧರ್ಮರಾಜನ್ ಮಗಳು. ಇವರು ನಮ್ ಸಾಗರಣ್ಣ.
ಅಯ್ಯೋ, ನನ್ನ ಪಾಲಿನ ದೇವತಾ ಮನುಷ್ಯ ಒಡೆಯರ ಕುಟುಂಬದಲ್ಲಿ ಬೆಂಕಿ ಬಿರುಗಾಳಿ ಬಿದ್ದು ಅವನತಿ ಹಾದಿ ಹಿಡಿದಿದೆಯಾ? ನನ್ನಂತಹ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಿದ ದೇವರಿಗೆ ಇಂಥ ಅಗ್ನಿ ಪರೀಕ್ಷೆ. ಭಗವಂತ ಏನಪ್ಪ ನಿಲ್ಲಿಲೆ. ಅಮೃತ, ನೀನ್ ಯಾವತ್ತು ಒಡೆಯರ ಮಗಳು ಅಂತ ಯಾಕೆ ಕೇಳಲಿಲ್ಲ? ಎಂತಹ ತಪ್ಪು ಮಾಡ್ಬಿಟ್ಟೆ?
ರಾಕೇಶ್, ಯಾಕೆ ನಾನು ತಪ್ಪಾಡ್ಬಿಟ್ಟೆ ತಪ್ಪಾಡ್ಬಿಟ್ಟೆ ಅಂತ ಯಾಕೆ ಇಷ್ಟೊಂದು ಬೇಜಾರ್ ಮಾಡ್ಕೊತಾ ಇದ್ದೀರಾ? ಏನಾಯ್ತು
ಅಮೃತ, ಏನ್ ತಪ್ಪು ಅಂತ ಕೇಳ್ತಿದೀಯಾ? ನಾನು ಇವತ್ತು ಡಾಕ್ಟರ್ ಆಗಿ ಕೆಲಸ ಮಾಡ್ತೀನಿ ಅಂದ್ರೆ ಅದಕ್ಕೆ ಕಾರಣ ಆ ನನ್ನ ಧರ್ಮಪ್ರಭು ಧರ್ಮರಾಜೆ. ಇದನ್ನ ನಮ್ಮ ಮಠದ ಸ್ವಾಮೀಜಿಗಳು ತಿಳಿಸಿದ್ರು. ನಾನು ನಿನ್ನ ಆಸೆ ಪಟ್ಟಿದ್ದು ತಪ್ಪಲ್ವಾ?
ಡಾಕ್ಟರ್, ನಿಮ್ಮ ಭಾವನಾತ್ಮಕ ನುಡಿಗಳನ್ನು ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ನಿಮ್ಮಂತಹ ಭಾವನಾತ್ಮಕ ಜೀವಿ ನನ್ನ ತಂಗಿ ಪ್ರೀತಿ ಮಾಡ್ತಾಳೆ ಅಂತಂದ್ರೆ ತಪ್ಪೇನಿಲ್ಲ. ನೀವು ಕಷ್ಟಪಟ್ಟು ಓದಿ ಮೇಲ್ ಬಂದು ನನ್ನ ತಂದೆ ಮಾಡಿರೋ ಉಪಕಾರ ನೆನ್ಸ್ಕೊಂಡ್ರಲ್ಲ, ನಿಮ್ಮ ದೊಡ್ಡತನವನ್ನು ಮೆಚ್ಕೊಂಡೆ.
ನೋಡಿದ್ರಾ, ನಿಮ್ ಗುಣನ ನಮ್ ದೇವ್ರಂತ ಅಣ್ಣನೇ ಮೆಚ್ಕೊಂಡ್ಮೇಲೆ ಏನು ನನ್ ತಂದೆ ಮೆಚ್ಕೊಳ್ಳೋದಿಲ್ವಾ? ಅಣ್ಣ, ನೀನೇ ಹೇಗಾದ್ರೂ ಮಾಡಿ ನಮ್ಮಿಬ್ರಿಗೂ ಮದ್ವೆ ಮಾಡಿಸ್ಬೇಕು ಅಣ್ಣ.
ಏನು ಮದುವೆನಾ? ನೋಡು ಅಮೃತ, ಈಗ ಮದುವೆಯಾಗಲು ಸಾಧ್ಯವಿಲ್ಲ. ಈ ಮದುವೆ ಏನಾದ್ರು ನಡಿಬೇಕಾದ್ರೆ ಅದು ಒಡೆಯರ ಸಮ್ಮುಖದಲ್ಲಿ ಅವರ ಒಪ್ಪಿಗೆ ಆಶೀರ್ವಾದ ಸಿಕ್ಕಿದ ಮೇಲೆ ನನ್ನ ಒಳ್ಳೆಗಲೆ ಕಾಲ ಕೂಡ ಬರುವವರು ಕಾಯಬೇಕು. ಸಾಗರ್ ಅವರೇ, ನೀವು ಮತ್ತು ಅಮೃತ ನನ್ನ ಜೊತೆಲೇ ಇರಬೇಕು ಅಂತ ಭಾಷೆ ಕೊಡಿ.
ಡಾಕ್ಟರ್, ನಮ್ಮಿಂದ ನಿಮ್ಗೆ ಯಾಕೆ ತೊಂದ್ರೆ? ನಾನು ಒಂದು ಕಂಪ್ನಿಲಿ ಕೆಲಸ ಮಾಡ್ತಿದ್ದೇನೆ. ಕಂಪ್ನಿಯವರು ಒಂದು ಮನೆ ಕೊಟ್ಟಿದ್ದಾರೆ, ಅಲ್ಲೇ ಮತ್ತೆ ನನ್ನ ತಂಗಿ ನಾನು ಇರ್ತೇನೆ.
ಅಣ್ಣ, ಹಾಗಲ್ಲ ಅಣ್ಣ, ನಮ್ಗೆ ಈಗ ತುಂಬಾ ಸಮಸ್ಯೆಗಳಿವೆ. ಈ ಸಮಸ್ಯೆ ಎಲ್ಲ ಪರಿಹಾರ ಆಗೋ ತನಕ ನಾವೆಲ್ಲರೂ ಒಟ್ಟಿಗೆ ಇರೋಣ, ಏನಂತೀಯ?
ಹೌದು ಸಾಗರ್, ಈ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗೋ ತನಕ ನೀವು ಇಲ್ಲೇ ಇದ್ದು ಇಲ್ಲಿಂದಲೇ ನಿಮ್ ಕೆಲ್ಸಕ್ಕೆ ಹೋಗ್ಬೋದು.
ಸರಿ, ನೀವು ಹೇಳ್ದಂಗೆ ಆಗಲ್ಲ ಆಗ್ಲಿ, ನಡ್ರಿ ಹೋಗೋಣ.
ಮೇಡಮ್.
ಇಲ್ಲೇ ಇದೆ ಸಾಂಗ್.